ನಮ್ಮ ರಾಜ್ಯದ ಅತ್ಯಂತ ಮಹತ್ವದ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆಗಿ ಇವತ್ತಿಗೆ ಸರಿಯಾಗಿ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಇನ್ನೂರ ಇಪ್ಪತ್ತಾರು ಕೋಟಿ ಜನ ಮಹಿಳೆಯರು ಈಗಾಗಲೇ ಪ್ರಯಾಣ ಮಾಡಿದ್ದಾರೆ. ಆ ಪ್ರಯಾಣದ ಮೌಲ್ಯ ಐದು ಸಾವಿರದ ನಾನ್ನೂರ ಐವತ್ತ ಎರಡು ಕೋಟಿ ರೂಪಾಯಿಗಳು ಆಗಿದೆ. ಪ್ರಾರಂಭದಲ್ಲಿ ವಿಪಕ್ಷಗಳು ನಾವು ಮಹಿಳೆಯರಿಗೆ ಉಚಿತ ಪ್ರಯಾಣ ಕೊಡ್ತೀವಿ ಅಂತ ಘೋಷಣೆ ಮಾಡಿದಾಗ ಮಾಡೋದಿಲ್ಲ, ಚುನಾವಣೆಗೋಸ್ಕರ ಅಂತ ಅಪಪ್ರಚಾರ ಮಾಡಿದ್ರು. ಮತ್ತು ಕಾರ್ಯಕ್ರಮ ಪ್ರಾರಂಭ ಮಾಡಿದ ಮೇಲೆ ಎಷ್ಟು ದಿವಸ ಮಾಡಿಬಿಡ್ತಾರೆ, ಸಂಬಳ ಕೊಡೋದಿಲ್ಲ, ಬಸ್ಸುಗಳು ಅಲ್ಲಲ್ಲೇ ನಿಂತೋಗುತ್ತೆ ಅಂತ ಟೀಕೆ ಮಾಡ್ತಾಯಿದ್ರು ವಿಪಕ್ಷಗಳು. ಇದನ್ನೆಲ್ಲ ಕೂಡ ಮೀರಿ ಇವತ್ತು ಒಂದು ವರ್ಷ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ. ನಮ್ಮ ಸಂಪೂರ್ಣವಾಗಿ ನಮ್ಮ ನಾಲ್ಕು ಕಾರ್ಪೊರೇಷನ್ಗಳ ಎಲ್ಲ ಅಧಿಕಾರಿ ವರ್ಗದವರು, ನೌಕರ ವರ್ಗದವರು ಈ ಒಂದು ಶಕ್ತಿ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ಕಾರಣಕರ್ತರು ಅಂತ ಈ ಸಂದರ್ಭದಲ್ಲಿ ಹೇಳಿ, ಹಿಂದೆ ನಾಲ್ಕು ವರ್ಷ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಿ ಎಮ್ ಟಿ ಸಿ ಒಂದು ಬಿಟ್ಟರೆ ಉಳಿದಿರ್ತಕ್ಕಂಥ ಮೂರು ಕಾರ್ಪೊರೇಷನ್ಗಳಲ್ಲಿ K S R T C, N E R T C, K K R T C ಒಂದು ಬಸ್ಸು ಕೂಡ ತಗೊಂಡಿರಲಿಲ್ಲ ಇವರು. ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಮಾಡಿದ್ದಿದ್ದು ಕೊನೆ. ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ದರೂ ಕೂಡ ಒಬ್ಬರನ್ನೂ ಕೂಡ ನೇಮಕ ಮಾಡಿರಲಿಲ್ಲ. ಇವತ್ತು ನಾವು ಐದು ಸಾವಿರದ ಎಂಟುನೂರು ಬಸ್ ತಗೊಳ್ಳೋದಕ್ಕೆ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಈಗಾಗಲೇ ಎರಡು ಸಾವಿರದ ನಾನ್ನೂರು ಬಸ್ಸುಗಳು ಬಂದಿದೆ. ಉಳಿದಿರ್ತಕ್ಕಂಥ ಎರಡು ಸಾವಿರದ ನಾನ್ನೂರು ಬಸ್ಸುಗಳು ಶೀಘ್ರದಲ್ಲೇ ಬರುತ್ತೆ. ಮತ್ತು ಒಂಬತ್ತು ಸಾವಿರ ಜನ ನಮ್ಮ ರಿಟೈರ್ಡ್ ಆಗಿರ್ತಕ್ಕಂಥವ್ರ ಜಾಗದಲ್ಲಿ ಹದಿನಾಲ್ಕು ಸಾವಿರ ಜನ ರಿಟೈರ್ಡ್ ಆಗಿದ್ದರು. ಅದರಲ್ಲಿ ಒಂಬತ್ತು ಸಾವಿರ ಜನಕ್ಕೆ ಸರ್ಕಾರ ಅನುಮತಿ ಕೊಟ್ಟಿದೆ. ಈಗಾಗಲೇ ಕಲ್ಯಾಣ ಕರ್ನಾಟಕದವರು ಸಾವಿರದ ಆರುನೂರ ಎಂಬತ್ತು ಜನಕ್ಕೆ ಆದೇಶ ಪತ್ರಗಳು ಕೊಟ್ಟಿದ್ದಾರೆ. ಒಂದು ಐನೂರು ಜನಕ್ಕೆ ನಾಲ್ಕು ಕಾರ್ಪೊರೇಷನ್ನಲ್ಲಿ ಅನುಕಂಪದ ಆಧಾರದ ಮೇಲೆ ಕೆಲಸ ಮತ್ತು ಇನ್ನು ಇನ್ನೂರ ಅರವತ್ತೈದು ಜನ ತಾಂತ್ರಿಕ ಸಿಬ್ಬಂದಿ ನೇಮಕ. ಉಳಿದಿರ್ತಕ್ಕಂಥ ಸಿಬ್ಬಂದಿಯನ್ನು ಎರಡು ಮೂರು ತಿಂಗಳಲ್ಲಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅವರಿಗೆಲ್ಲ ಕೂಡ ಆದೇಶ ಪತ್ರಗಳು ನಾವು ಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಶಾಲಾ ಕಾಲೇಜ್ ಸಮಯದಲ್ಲಿ ಸ್ವಲ್ಪ ನಮಗೆ ಹಿಂದಿನ ಸರ್ಕಾರದಲ್ಲಿ ಬಸ್ಸುಗಳು ತಗೊಳ್ಳದೇ ಇದ್ದಿದ್ದರಿಂದ ಮತ್ತು ಕ್ರೂ ಶಾರ್ಟೇಜ್ ಇದ್ದಿದ್ದರಿಂದ ಸ್ವಲ್ಪ ಸಮಸ್ಯೆ ಆಗಿತ್ತು. ಈಗ ಅದಕ್ಕೆಲ್ಲ ಕೂಡ ಹೊಸ ಬಸ್ಸು ಬಂದಿದೆ, ನಮ್ಮ ರಿಕ್ರೂಟ್ಮೆಂಟು ಆಗ್ತಾಯಿದೆ. ಶಾಲಾ ಸಮಯದಲ್ಲಿ, ಕಾಲೇಜುಗಳ ಸಮಯದಲ್ಲಿ ಸ್ವಲ್ಪ ಏನು ಸಮಸ್ಯೆ ಐತೆ ಅದಕ್ಕೆಲ್ಲ ಕೂಡ ಇನ್ನೂ ಹತ್ತು ಸಾವಿರ ಹೆಚ್ಚು ಟ್ರಿಪ್ಸು ಹಾಕೋದ್ರ ಮುಖಾಂತರ ಮುಂದಕ್ಕೆ ಇನ್ನೂ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಈ ನಡೆಸೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ ಇನ್ನು ನಮ್ಮ ಸರ್ಕಾರ ಇನ್ನೂ ನಾಲ್ಕು ವರ್ಷ ಇರುತ್ತೆ. ಅದಾದ ಮೇಲೆ ಚುನಾವಣೆ ಆದರೆ ಮತ್ತೆ ನಮ್ಮ ಸರ್ಕಾರನೇ ಬರುತ್ತೆ. ಈ ಕಾರ್ಯಕ್ರಮ ಇನ್ನು ಒಂಬತ್ತು ವರ್ಷ ಖಂಡಿತವಾಗ್ಲೂ ಇರುತ್ತೆ. ವಿಪಕ್ಷಗಳು ನಿಲ್ಲಿಸ್ಬಿಡ್ತಾರೆ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಅಂತೆಲ್ಲ ಹೇಳ್ತಾಯಿದ್ರು. ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಇದು ಜನರ, ವಿಶೇಷವಾಗಿ ಮಹಿಳೆಯರ ಒಂದು ಅನುಕೂಲಕ್ಕೆ ಮಾಡಿರ್ತಕ್ಕಂಥದ್ದು, ಮಹಿಳೆಯರ ಸಬಲೀಕರಣಕ್ಕೆ ಮಾಡಿರ್ತಕ್ಕಂಥದ್ದು ಅಂತೇಳಿ ಈ ಶಕ್ತಿ ಕಾರ್ಯಕ್ರಮ ಯಶಸ್ವಿಯಾಗಲು ಶ್ರಮಿಸಿದ ಎಲ್ಲರಿಗೂ, ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ.